ಕಾರದಗಾ ಗ್ರಾಮದಲ್ಲಿ 7ನೇ ಕನ್ನಡ ಸಮಾವೇಶ. ನಿಪ್ಪಾಣಿ ತಾಲೂಕಿನ ಕಾರದಗಾ ಗ್ರಾಮದಲ್ಲಿ ಕನ್ನಡ ಬಳಗ ಕಾರದಗಾ ಗ್ರಾಮದಲ್ಲಿ ದಿನಾಂಕ 19-1-2025ರಂದು 7ನೆಯ ಕನ್ನಡ ಸಮಾವೇಶ ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮಕ್ಕೆ ರಾಷ್ಟ್ರೀಯ ಕಾರ್ಯದರ್ಶಿ, ಭಾರತೀಯ ಜೈನ ಮಿಲನ ಧರ್ಮಸ್ಥಳ ಸರ್ವಾಧ್ಯಕ್ಷರಾದ ಸನ್ಮಾನ್ಯ ಡಿ ಸುರೇಂದ್ರ ಕುಮಾರ್ ಅವರು ಪಾಲ್ಗೊಳ್ಳಲಿದ್ದಾರೆ ಎಂದು ಕನ್ನಡ ಸಮಾವೇಶದ ಗೌರವಾಧ್ಯಕ್ಷ ರಾಜು ಕಿಚಡೆ ತಿಳಿಸಿದರು. ನಿಪ್ಪಾಣಿ ತಾಲೂಕಿನ ಕಾರದಗಾ ಗ್ರಾಮದಲ್ಲಿ ಮಂಗಳವಾರ ಬಿಎಸ್ ನಾಡ್ಗೆ ಸಂಯುಕ್ತ ಪದವಿ ಪೂರ್ವ ಮಹಾವಿದ್ಯಾಲಯದಲ್ಲಿ ಆಯೋಜಿಸಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಗಡಿಭಾಗದಲ್ಲಿ ಕನ್ನಡ ಭಾಷೆ, ಕನ್ನಡ ಶಾಲೆಗಳು, ಕನ್ನಡ ಬೆಳೆಸುವ ನಿಟ್ಟಿನಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ 7ನೇ ಕನ್ನಡ ಸಮಾವೇಶವನ್ನ ದಿನಾಂಕ 19-1-2025ರಂದು ಡಿಎಸ್ ನಾಡ್ಗೆ ಸಂಯುಕ್ತ ಪದವಿ ಪೂರ್ವ ಮಹಾವಿದ್ಯಾಲಯದ ಆವರಣದಲ್ಲಿ ಆಯೋಜನೆ ಮಾಡಲಾಗುತ್ತಿದೆ ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಬಿಎಸ್ಎಫ್ ಹಾಗೂ ಸಿಐಎಸ್ ಹುದ್ದೆಗಳಿಗೆ ಆಯ್ಕೆಯಾದ ಅಭ್ಯರ್ಥಿಗಳನ್ನು ಸತ್ಕರಿಸಿದರು. ಈ ಸಂದರ್ಭದಲ್ಲಿ ಡಾಕ್ಟರ್ ಮೂರಾಬಟ್ಟೆ, ಕಾರದಗಾ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರು ಮಾಣಿಕ ಚಂದಗಡೆ, ಕಿರಣ ಸದಲಗೆ, ಸಂಜಯ್ ಕಾವಡೆ, ಮಹಾವೀರ್ ಪಾಟೀಲ್, ಸುಭಾಷ್ ಟಾಕ್ನೆ, ಜಿನಪ್ಪ ಗಾವಡೆ, ಬಾಹುಬಲಿ ನರ್ವಾಡೆ, ತುಕಪಾರಾಯ ಪೂಜೇರಿ ಸೇರಿದಂತೆ ಇನ್ನೂ ಅನೇಕರು ಉಪಸ್ಥಿತರಿದ್ದರು.
ಎಲ್ಲರಿಗೂ ನಮಸ್ಕಾರಗಳು.
ಸರ್, ಸತ್ಯಂ ಲಘು ಹೇಳಿ.
ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಕನ್ನಡಕ್ಕಾಗಿ ಕೈ ಎತ್ತು, ನಿನ್ನ ಕೈ ಕಲ್ಪವೃಕ್ಷವಾಗಲಿ ರಾಷ್ಟ್ರಕವಿ ಕುವೆಂಪು ಹೇಳಿದಾಗೆ ಇದೇ ದಿನಾಂಕ 19-1-2025ರಂದು DS ನಾಡಿಗೆ ಪದವಿ ಪೂರ್ವ ಕಾಲೇಜಿನ ಆವರಣದಲ್ಲಿ ಕನ್ನಡ ಬಳಗ ಸಂಘ ಕಾರದಗಾ ಪರವಾಗಿ 7ನೆಯ ಕನ್ನಡ ಸಮಾವೇಶವನ್ನು ನಾವು ಆಯೋಜನೆಯನ್ನು ಮಾಡಿದ್ದೇವೆ. ಈ ಸಮಾರಂಭಕ್ಕೆ ಧರ್ಮಸ್ಥಳದ ಧರ್ಮಾಧಿಕಾರಿ ಅಂತ ವೀರೇಂದ್ರ ಹೆಗಡೆಯವರ ಆಶೀರ್ವಾದದಿಂದ ಸರ್ವಾಧ್ಯಕ್ಷರಾಗಿ ಡಿ ಸುರೇಂದ್ರ ಕುಮಾರ್, ಅಧ್ಯಕ್ಷರು ಜೈನ್ ಮಿಲನ್ ಭಾರತೀಯ ಸಂಘ, ಅದೇ ರೀತಿ ಮೂರು ಸ್ವಾಮಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ಈ ಕಾರ್ಯಕ್ರಮ ನಡೀತಿದ್ದು, ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಜಿಲ್ಲಾ ಉಸ್ತುವಾರಿ ಸಚಿವರಂಥ ಸನ್ಮಾನ್ಯ ಶ್ರೀ ಸತೀಶಣ್ಣ ಲಕ್ಷ್ಮಣ ಜಾರಕಿಹೊಳಿ ಇವರ ಅಮೃತಹಸ್ತದಿಂದ ಈ ಕಾರ್ಯಕ್ರಮ ಉದ್ಘಾಟನೆ ಆಗಲಿ. ಜೊತೆಗೆ ಈ ಕಾರ್ಯಕ್ರಮಕ್ಕೆ ದೀಪ ಪ್ರಜ್ವಲನೆ ಸನ್ಮಾನ್ಯ ಶ್ರೀ ಪ್ರಕಾಶಣ್ಣ ಹುಕ್ಕಿರೆ, ಸನ್ಮಾನ್ಯ ಶ್ರೀ ಗಣೇಶಣ್ಣ ಹುಕ್ಕಿರೆ, ವಿಧಾನ ಪರಿಷತ್ ಸದಸ್ಯರಂಥ ಚನ್ನರಾಜ್ ಹಟ್ಟಿಹೊಳಿ, ವೀರಕುಮಾರ್ ಜಿ ಪಾಟೀಲ್ ಸಾಹೇಬ್, ಸನ್ಮಾನ್ಯ ಶ್ರೀ ಲಕ್ಷ್ಮಣರಾವ್ ಚಿಂಗಳೆ ಸರ್, ಸುಭಾಷ್ ಜೋಶಿ ಸರ್, ಕಾಕಾಸಾಹೇಬ್ ಪಾಟೀಲ್ ಹಾಗೂ ಈ ಭಾಗದ ಶಾಸಕಿಯಾದಂಥ ಶಶಿಕಲಾ ಜೊಲ್ಲೆ ಸಹ ಉಪಸ್ಥಿತಿದ್ದು, ಸಭಾಮಂಟಪದ ಉದ್ಘಾಟನೆಯನ್ನು ಯುವ ಧುರೀಣರಂಥ ಸನ್ಮಾನ್ಯ ಶ್ರೀ ಉತ್ತಮ್ ಪಾಟೀಲ್ ಇವರ ಅಮೃತಹಸ್ತದಿಂದವಾಗಲಿದ್ದು, ವೇದಿಕೆಯ ಉದ್ಘಾಟನೆಯನ್ನು ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಂಥ ಸನ್ಮಾನ್ಯ ಶ್ರೀ ಅಣ್ಣಸಬಣ್ಣ ಹೌಲೆ ಇವರ ಅಮೃತಹಸ್ತದಿಂದ ನಡೀತಾ ಇದೆ. ಉದ್ಘಾಟನೆ, ಮೊದಲನೇ ಗೋಷ್ಠಿ, ಕವಿಗೋಷ್ಠಿ, ಸಮಾರೋಪ ಸಮಾರಂಭ, ಸಂಜೆ ಸಾಂಸ್ಕೃತಿಕ ಸಂಜೆ, ಕಾರದಗಾ, ಡೋನೆವಾಡಿ, ಬೋರ್ಗಾವಾಡಿ, ಚಾನ್ಸಿಲ್ವಾಡ್, ಬೋರ್ಗಾಂವ್ ವಿವಿಧ ಶಾಲೆಗಳ ಮಕ್ಕಳಿಂದ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಇಲ್ಲಿ ನಡೀತಾ ಇದ್ದು, ಈ ಗಡಿ ಭಾಗದಲ್ಲಿ ನಡೆಯುವಂಥ ಈ ಕಾರ್ಯಕ್ರಮ ಒಂದು ಭಾಷಾ ಬಾಂಧವ್ಯ ಕಾರ್ಯಕ್ರಮವಾಗಿದ್ದು, ಕನ್ನಡ ನಾಡಿನಲ್ಲಿ ಬೆಳೆದಿರುವಂಥ ನೆಲ ಜಲದಲ್ಲಿ ಹುಟ್ಟಿರುವಂಥ ಪ್ರತಿಯೊಬ್ಬ ವ್ಯಕ್ತಿ ಈ ಸಮಾವೇಶದಲ್ಲಿ, ಈ ಸಮ್ಮೇಳನದಲ್ಲಿ ಭಾಗಿಯಾಗಬೇಕು. ಈ ನಡೆಯುವಂಥ ಕಾರ್ಯಕ್ರಮ ಯಾವುದೇ ಜಾತಿ, ಯಾವುದೇ ಧರ್ಮ, ಯಾವುದೇ ಪಕ್ಷಕ್ಕೆ ಸೀಮಿತವಲ್ಲದೆ ಕನ್ನಡ ನೆಲ ಜಲದಲ್ಲಿ ಬೆಳೆದಿರುವಂಥ ಪ್ರತಿಯೊಬ್ಬ ವ್ಯಕ್ತಿ ಭಾಗವಹಿಸುವಂಥ ಈ ಸಂದರ್ಭ. ಅದಕ್ಕಾಗಿ ನಾನು ನಮ್ಮ ಕನ್ನಡ ಬಳಗ ಸಂಘ ಪರಿವಾರದ ಪರವಾಗಿ ನಾ ಎಲ್ಲ ಕನ್ನಡ ಮನಸ್ಸುಗಳಲ್ಲಿ ಎಲ್ಲರಲ್ಲಿ ನಾನು ವಿನಂತಿ ಮಾಡಿಕೊಳ್ತೇನೆ, ಬರುವ ಈ 19ನೇ ರವಿವಾರದಂದು ನಡೆಯುವಂಥ ಈ 7ನೇ ಸಮಾವೇಶಕ್ಕೆ ನೀವು ಬರ್ರಿ, ನಿಮ್ಮವರನ್ನು ಕರೆತನ್ನಿ, ಈ ಕಾರ್ಯಕ್ರಮವನ್ನು ತಾವು ಯಶಸ್ವಿ ಮಾಡೆಂದು ನಾನು ಕನ್ನಡ ಬಳಗ ಸಂಘ ಪರವಾಗಿ ಎಲ್ಲರವಾಗಿ ಸವಿನಯವಾಗಿ ಕೇಳ್ಕೊತೇನೆ.
ನಮಸ್ಕಾರಗಳು. ಜನವರಿ 19, 2025ರಂದು 7ನೆಯ ಸಾಹಿತ್ಯ ಸಮ್ಮೇಳನ DS ನಾಡಿಗೆ ಸಂಯುಕ್ತ ಪದವಿ ಪೂರ್ವ ಮಹಾವಿದ್ಯಾಲಯದ ಆವರಣದಲ್ಲಿ ಜರುಗ್ತಾ ಇದೆ. ಕನ್ನಡ ಬಳಗ ಸಂಘದವರು ಆಯೋಜನೆ ಮಾಡಿರ್ತಕ್ಕಂಥ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ನಿಮ್ಮೆಲ್ಲರಿಗೂ ಕೂಡ ನಾನು ತುಂಬು ಹೃದಯದ ಹಾರ್ದಿಕ ಸ್ವಾಗತವನ್ನು ಕೊಡ್ತಾ ಇದ್ದೀನಿ. ತಾವೆಲ್ಲರೂ ಬಂದು ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಭಾಗವಹಿಸಿ ಗಡಿನಾಡ ಪ್ರದೇಶದಲ್ಲೇ ನಡೀತಕ್ಕಂಥ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ತಾವೆಲ್ಲರೂ ಕೂಡ ಕನ್ನಡವನ್ನು ಬೆಳೆಸ್ತಕ್ಕಂಥ ಕಾರ್ಯಕ್ಕೆ ಸಹಕಾರಿಯಾಗಿ ಎಲ್ಲರೂ ಸಹಯೋಗ ನೀಡಬೇಕಂತ ತಿಳ್ಕೊಂಡು ತಮ್ಮಲ್ಲಿ ಹಾರ್ದಿಕವಾಗಿ ನಾನು ವಿನಂತಿಸ್ಕೊಳ್ತಾ ಇದ್ದೀನಿ. ಬಂಧುಗಳೇ, ಬೆಳಗಿನಿಂದ ನಡೀತಕ್ಕಂಥ ಕಾರ್ಯಕ್ರಮ ಭವ್ಯವಾಗಿರ್ತಕ್ಕಂಥ ಮುಂಜಾನೆ ಧ್ವಜಾರೋಹಣದಿಂದ ಪ್ರಾರಂಭಗೊಂಡು ಭವ್ಯವಾಗಿರ್ತಕ್ಕಂತಹ ಮೆರವಣಿಗೆ, ಆಮೇಲೆ ಮೆರವಣಿಗೆಯಲ್ಲಿ ವಿಶೇಷವಾಗಿ ಅಂತಂದರೆ ಸರ್ವಾಧ್ಯಕ್ಷರು ದಂಪತಿ ಸಹಿತ ಆಗಮಿಸ್ತಾ ಇದ್ದಾರೆ. ಅವರನ್ನು ಅದ್ಧೂರಿಯಾಗಿರ್ತಕ್ಕಂಥ ವಿವಿಧ ಕಲಾ ತಂಡಗಳ ಮೇಳಗಳಿಂದ ಪ್ರದರ್ಶನ ಮಾಡ್ತಾ ಕನ್ನಡ ನೆಲ, ಕನ್ನಡ ಸಾಹಿತ್ಯ, ಕನ್ನಡ ಜಲ, ಕನ್ನಡದ ಸಂಪೂರ್ಣ ಎಲ್ಲ ಇತಿಹಾಸವನ್ನು ಎತ್ತಿ ತೋರಿಸ್ತಕ್ಕಂಥ ಸ್ತಬ್ಧ ಚಿತ್ರದೊಂದಿಗೆ ಈ ಒಂದು ಮೆರವಣಿಗೆ ಪ್ರಾರಂಭಗೊಂಡು ಉದ್ಘಾಟನೆ ವೇದಿಕೆಯವರೆಗೆ ಬರ್ತದೆ.
ಉದ್ಘಾಟನೆ ಕಾರ್ಯಕ್ರಮ ಸಾನಂದ ಸಂಪನ್ನಗೊಂಡು ತದನಂತರ ವಿಚಾರಗೋಷ್ಠಿ, ಕವಿಗೋಷ್ಠಿ, ಸಮಾವೇಶ ಅಂದರೆ ಸಮಾರೋಪದ ಸಮಾರಂಭ ಮತ್ತು ಸಾಯಂಕಾಲ ಮಕ್ಕಳಿಂದ ಹಾಗೂ ವಿವಿಧ ಕಲಾಕಾರರಿಂದ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ನಾವು ನಡೆಸ್ತಾ ಇದ್ದೇವೆ. ಅದಕ್ಕೋಸ್ಕರ ಎಲ್ಲ ಮಾಧ್ಯಮ ಮಿತ್ರರೇ, ತಾವೆಲ್ಲರೂ ಕೂಡ ನಮ್ಮ ಗಡಿನಾಡ ಪ್ರದೇಶ ಕಾರದಗದಲ್ಲಿ ನಡೀತಕ್ಕಂಥ 7ನೇ ಸಾಹಿತ್ಯ ಸಮ್ಮೇಳನವನ್ನು ಎಲ್ಲರಿಗೂ ತಾವು ನಿಮ್ಮ ಪ್ರಚಾರ ಪ್ರಸಾರ ಮುಖಾಂತರವಾಗಿ ಪ್ರತಿಯೊಂದು ಎಲ್ಲ ಕಡೆಯೂ ಕೂಡ ಅದನ್ನು ಸಲ್ಲಿಸಿ ತಿಳಿಸಿ ಎಲ್ಲರಿಗೂ ಕೂಡ ಈ ನಿವೇದನ ಮುಟ್ಟಬೇಕು. ಆ ರೀತಿ ತಾವು ವ್ಯವಸ್ಥೆ ಮಾಡ್ತೀರಿ ಅಂತ ತಿಳ್ಕೊಂಡು ನಂಬಿ ನಾನು ಈ ಒಂದು ಮಾಧ್ಯಮ ಮಿತ್ರರಲ್ಲಿ ಈ ವಿಷಯವನ್ನು ತಿಳಿಸ್ತಾ, ಎಲ್ಲರೂ ಬನ್ನಿ ಅಂತಂದರೆ ನೀವು ಬನ್ನಿ, ನಿಮ್ಮವರನ್ನು ಕರೆದುಕೊಂಡು ಬನ್ನಿ ಅಂತಕ್ಕಂಥ ಆಹ್ವಾನವನ್ನು ನೀಡ್ತಾ ನಾನು ಎರಡು ಮಾತಿಗೆ ಪೂರ್ಣ ವಿರಾಮ ಕೊಡ್ತಾ ಇದ್ದೀನಿ. ಜೈ ಕರ್ನಾಟಕ.